ಕ್ರೀಡಾಭಿಮಾನಿಗಳೇ, ಪಕ್ಕಾ ಸ್ಪೋರ್ಟ್ಸ್ಗೆ ಸ್ವಾಗತ. ಐಪಿಎಲ್ ಎಂಬ ವೃತ್ತಿಪರ ಕ್ರಿಕೆಟ್ ಹಬ್ಬ ಹುಟ್ಟು ಹಾಕಿರುವಂತಹ ನಾನ್ ಸ್ಟಾಪ್ ಕ್ರೇಜ್ ಎಲ್ಲಿವರೆಗಿದೆ ನೋಡಿ. ಎಲ್ಲೋ ಇದ್ದಂತಹ ಕ್ರಿಕೆಟ್ ಪ್ರತಿಭೆಗಳು ರಾತ್ರಿ ಬೆಳಗಾಗೋದ್ರೊಳಗೆ ಸ್ಟಾರ್ಗಳಾಗಿ ಬದಲಾಗ್ತಾರೆ. ಸೋಲೋ ಗೆಲುವೋ ಬಿಟ್ಬಿಡಿ, ಅದ್ಭುತ ಆಟವನ್ನ ತೋರಿದಾಗ ಯಾರೀತ ಎಂಬಂತಹ ಸಹಜ ಕುತೂಹಲವನ್ನ ಹುಟ್ಟು ಹಾಕ್ತಾರೆ. ಅಂತವರಲ್ಲಿ ಮತ್ತೋರ್ವ ಆಟಗಾರ ಗಮನ ಸೆಳೆದಿದ್ದಾನೆ. ಆತ 24 ವರ್ಷದ vignesh puthur. ಪುತ್ತೂರ್ ಪುತ್ತೂರ್, ಯಾವುದೀ ಪುತ್ತೂರ್? ಮಂಗಳೂರಿನ ಪುತ್ತೂರ? ಅಲ್ವೇ ಅಲ್ಲ. ಪುತ್ತೂರ್ ಸರ್ನೇಮ್. ಕೇರಳದ ಮಲಪ್ಪುರಂ ಜಿಲ್ಲೆಯ ಕಲ್ಲಡ ನದಿ ಹರಿಯುವಂತಹ ಪಕ್ಕದಲ್ಲಿರುವ ಪೆರಿಂತಲ್ಮನ್ನ ಗ್ರಾಮದ ನಿವಾಸಿ ಈತ. ಮುಂಬೈ ಪರ ಆಡಿದ ಚೊಚ್ಚಲ ಪಂದ್ಯದಲ್ಲೇ ಸ್ಪಿನ್ ಮೋಡಿ ಮಾಡಿದಂತಹ ಈ 5 ಅಡಿ ಎತ್ತರದ 24 ವರ್ಷದ ಎಡಗೈ wrist spinner cum chinaman bowler ಎಲ್ಲರ ಗಮನವನ್ನ ತನ್ನತ್ತ ಸೆಳೆಯುವಂತೆ ಮಾಡಿದ್ದಾನೆ. ಬರೀ ಹೆಸರಾಂತ ಆಟಗಾರರ ಮೇಲಷ್ಟೇ ಫ್ರಾಂಚೈಸಿಗಳು ಬಿಡ್ ಮಾಡ್ಕೊಂಡಿರಲ್ಲ. ಫ್ಯೂಚರ್ ದೃಷ್ಟಿಕೋನವನ್ನ ಇಟ್ಕೊಂಡಿರುವಂತಹ ಆಯಾ ತಂಡದ ಟ್ಯಾಲೆಂಟ್ ಸರ್ಚ್ ತಂಡ ಬ್ಯಾಕಪ್ ಅಲ್ಲಿ ಇಂತಹ ಬೌಲರ್ಗಳನ್ನ ಹುಡುಕಿ ಹುಡುಕಿ ತಂದಿಟ್ಕೊಳ್ತಾರೆ. ಅವರನ್ನ ಬಿಡ್ ಮೂಲಕ ತಂಡಕ್ಕೆ ಸೇರಿಸಿಕೊಂಡು ಟ್ರೈನ್ ಮಾಡಿಸ್ತಾರೆ. ಸಂದರ್ಭ ಬಂದಾಗ ಗೂಳಿನ ಹುರಿಗೊಳಿಸಿ ಗುದ್ದಾಟಕ್ಕೆ ಬಿಡ್ತಾರೆ. ಸಕ್ಸಸ್ಸು ಗಿಕ್ಸಸ್ಸು ನಂತರದ ಪ್ರಶ್ನೆ. ಒಳ್ಳೆ ಕಾರ್ಡು ಬಿತ್ತು ಅಂದ್ರೆ ಎಲ್ಲಾನು ಎಕ್ಕಾನೆ. ಅದೇ ರೀತಿ ಆಟೋ ಚಾಲಕನ ಮಗ vignesh puthur ಕೂಡ. ಕೇರಳ T20 ಲೀಗ್ನಲ್ಲಿ ಈತನ ಯುನಿಕ್ ಬೌಲಿಂಗ್ ಶೈಲಿಯನ್ನ ಕಂಡು ಮುಂಬೈ ತಂಡ 30 ಲಕ್ಷಕ್ಕೆ ಬಿಡ್ ಮಾಡಿ ಬುಟ್ಟಿಗೆ ಹಾಕೊಂತು. ನೆಟ್ ಬೌಲಿಂಗ್ನಲ್ಲಿ ಮಾತ್ರ ಬಳಸಿಕೊಳ್ಳದೆ 11ರ ಬಳಗದಲ್ಲೂ ಚಾನ್ಸ್ ಕೊಡ್ತು. ಮೊದಲ ಪಂದ್ಯದಲ್ಲೇ 3 ವಿಕೆಟ್ ಅಂದ್ರೆ ಸಾಮಾನ್ಯದ ಮಾತ. ಬೇರೆ ಪಂದ್ಯಗಳಲ್ಲಿ ಜೋಫ್ರಾ ಆರ್ಚರ್, ವರುಣ್ ಚಕ್ರವರ್ತಿ ಅಂತವರೇ ರನ್ ಹೊಡೆಸಿಕೊಂಡಿರುವಾಗ ಈತ CSK ಎದುರು ಯಾರು ಊಹಿಸದಂತಹ ಮೋಡಿ ಮಾಡಿಬಿಟ್ಟ. ಈತ ಯಾವುದೇ ಪ್ರಥಮ ದರ್ಜೆ ಕ್ರಿಕೆಟ್ ಆಡ್ದೇನೆ, ಕೇರಳ ಕ್ರಿಕೆಟ್ ತಂಡಕ್ಕೂ ಆಡ್ದೇನೆ ಹೈ ಲೆವೆಲ್ ಚೈನಾಮನ್ ಬೌಲರ್ ಥರ ಮಿಂಚಿದ್ದಾನೆ. ಸೋಲಿನ ಮಾತು ಬಿಟ್ಬಿಡಿ, ಈತ ಒಂದೇ ರಾತ್ರಿಯಲ್ಲಿ ಶೈನ್ ಆಗ್ಬಿಟ್ಟಿದ್ದಾನೆ. ಮುಂಬೈ ತಂಡದಲ್ಲಿ 7 ಮಂದಿ ಬೌಲಿಂಗ್ ಮಾಡಿದ್ರು ಕೂಡ ವರ್ಕೌಟ್ ಆಗಿರ್ಲಿಲ್ಲ. ಈ ಯಂಗ್ ಹುಡುಗ 3 ವಿಕೆಟ್ ಕಿತ್ಬಿಟ್ಟ, ಅದು ಫಸ್ಟ್ ಮ್ಯಾಚ್ ಅಲ್ಲೇ. ಚೆನ್ನೈ ನಾಯಕ ಋತುರಾಜ್ ಗಾಯಕ್ವಾಡ್, ಬಿಗ್ ಹಿಟ್ಟರ್ ಶಿವಂ ದುಬೆ, ಅನುಭವಿ ದೀಪಕ್ ಹೂಡಾ ವಿಕೆಟ್ ಅನ್ನ ಉರುಳಿಸಿದ. ಎಡಗೈ ಬೌಲಿಂಗ್, ಬಲಗೈ ಬ್ಯಾಟಿಂಗ್ ಮಾಡುವಂತಹ ವಿಘ್ನೇಶ್ ತಂಡ ಸೋತ್ರು ಕೂಡ ಚೆನ್ನೈ ಆಟಗಾರರಿಗೆ ಚಮಕ್ ಕೊಟ್ಟಿರೋದು ಗಮನ ಸೆಳೆದಿದೆ. ಬುಮ್ರಾ ಹಾರ್ದಿಕ್ ಇದ್ದಿದ್ರೆ ಬೆಂಚ್ ಕಾಯ್ಬೇಕಿತ್ತೋ ಏನೋ. ಭಾರತದ ಮೊದಲ ಚೈನಾಮನ್ ಬೌಲರ್ ಎಂಬ ಖ್ಯಾತಿ kuldeep yadavಗಿದೆ. ವಿಘ್ನೇಶ್ ಕೂಡ ಇವರ ರೀತಿಯಲ್ಲೇ ಎಡಗೈನಲ್ಲಿ ಲೆಗ್ ಸ್ಪಿನ್ ಮಾಡುವಂತಹ ಅಪರೂಪದ ಚೈನಾಮನ್ ಬೌಲರ್ ಆಗಿ ಭರವಸೆ ಮೂಡಿಸಿದ್ದಾರೆ. ಇನ್ನು ಯಾರ್ಯಾರು ಶೈನ್ ಆಗ್ತಾರೋ ನೋಡೋಣ. ಈ ಮಾಹಿತಿ ಇಷ್ಟವಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಕ್ರೀಡಾ ಸುದ್ದಿಗಳಿಗಾಗಿ ನೋಡ್ತಾ ಇರಿ Pakka Sports.